ಹೇಳು ಯಶಿಕಾ, ಏನು ಮಾಡಿದ್ರು ಹೇಳಿ. ಇರ್ಲಿ, ಎರಡು ಚಾಕು ತಗೊಂಡು ಫುಲ್ ಕತ್ತಂತವ ಹಿಂಗೆ ಬಂದು ಫುಲ್ ಹಿಂಗೆ ಹಿಂಗೆ ಹೀರೋ ಬಿಟ್ಟಿಲ್ಲ, ಔಟ್ ಆಗ್ಬಿಡ್ತಿದ್ದೆ ನಾನು. ನಾವೇ ಹೋಗ್ಬಿಟ್ಟು ಬಂದ್ಬಿಡ್ತೀವಿ. ನಿನ್ ಕರ್ಕೊಂಡು ಹೋಗ್ಬೇಕು ಮಗಳೇ ನಾನು, ನಿನ್ ಕರ್ಕೋಗ್ದಾರ ಆಗಲ್ಲ. ಯಶಿಕಾ, ನಿಮ್ಮ ಕೂದಲೇನು ಇಷ್ಟು ಉದ್ದ ಬಂದಿದೆ? ಯಾವ ಶಾಂಪ್ ಹಾಕ್ತಾ ಇದ್ದೀರಾ?
ನಾವು Colgate shampoo.
Colgate.
ಅವಳು ಕೋಲ್ಗೇಟ್ ಹಾಕ್ತಾನೆ, ನಾವು Clinic Plus.
Hi, hello, good morning everyone, welcome back to my new vlog. ಇವತ್ತು ನಾನು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ಸೊ ಸ್ಕ್ಯಾನಿಂಗ್ಗೆ, 1.5 ಮಂತ್ ಸ್ಕ್ಯಾನಿಂಗಿಗೆ ಆಟೋಗೆ ಫೋನ್ ಮಾಡಿದ್ದೀವಿ. ಸೊ ಅವ್ರು ಬರ್ತಾ ಇದ್ದಾರೆ, ಹಂಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಯಶಿಕಾ ನಂಗೆ ಏನು ಮಾಡಿದ್ಲು ಗೊತ್ತಾ ಗೈಸ್? ಹೇಳು ಯಶಿಕಾ, ಏನು ಮಾಡಿದ್ಲು ಹೇಳಿ. ಇರ್ಲಿ, ಹೇಳು ಗೈಸ್. ಇವತ್ತು ಚಾಕು ತಗೊಂಡು ಫುಲ್ ಕತ್ತಂತವ ಹಿಂಗೆ ಬಂದು ಫುಲ್ ಹಿಂಗೆ ಹಿಂಗೆ ಹೀರೋ ಬಿಟ್ಟಿಲ್ಲ ಗೈಸ್. ಒಂದೇ ಚೂರು ಡಿಫ್ರೆನ್ಸು ನನಗೂ ಚಾಕುಗೂ. ಇಲ್ಲಾಂದ್ರೆ ಇವತ್ತೊಂದು ದಿನ ಔಟ್ ನಾನು. ಅದೇ ನಮ್ಮಮ್ಮ ಹೇಳ್ತಾ ಇದ್ರು. ಅದು ಎಷ್ಟು ಎಷ್ಟು ರಫಾಗಿ ಹಿಂಗೆ ಇಟ್ಕೊಂಡು ಹಿಂಗೆ ಹಿಂಗೆ ಅಂತವಳೆ ಗೈಸ್. ಬಂದ್ಬಿಟ್ಟು ಅವಳು ಪಾಪ. ಆಮೇಲೆ ಸಾರಿ ಚಿಕ್ಕಿ ಅಂತ ಬಂದು ಕೇಳಿದ್ಲು. ಎಲ್ಲೈತೆ ಆಟೋ? ಗೈಸ್, ಆಟೋಗೆ ವೇಟ್ ಮಾಡ್ತಿದ್ದೀವಿ. ನಾನು ಮತ್ತು ನಮ್ಮ ಅಕ್ಕ ಇಬ್ಬರೇ ಹೋಗ್ತಾ ಇರೋದು. ಸೊ ತೋರಿಸ್ತೀನಿ. ಹುಣಸೂರು ಡಯಾಗ್ನೋಸ್ಟಿಕ್ಗೆ ಹೋಗ್ತಾ ಇದ್ದೀನಿ. ನಮ್ಮ ಅಕ್ಕ, ನಾವು ವಾಟರ್ ಬಾಟಲ್ ಎತ್ಕೊಬಿಟ್ಟಿದ್ದೀನಿ ನೀರು ಬೇಕು ಅಂತ. ಸೊ ಸಾಕು, ಒಂದು ಹಾಫ್ ಲೀಟರ್ ಹಿಡಿಯುತ್ತೆ ಇದು. ಅಂದರೆ ಇಲ್ಲೂ ವಾಟರ್ ಕುಡ್ದಿದ್ದೀನಿ ಅಲ್ವಾ, ಸೊ ಅಲ್ಲಿ ಸರಿ ಹೋಗುತ್ತೆ. ನೋಡಬೇಕು ಎಷ್ಟು ಜನ ಬಂದಿದ್ದಾರೆ ಏನು ಅಂತ. ಇನ್ನೂ ಸ್ಲಿಪ್ ಕೂಡ ಎತ್ಕೊಂಡಿಲ್ಲ, ಸ್ಲಿಪ್ ಎತ್ಕೋಬೇಕು. ನಮ್ಮ ಮಕ್ಕಳು ಬರ್ತೀನಿ ಬರ್ತೀನಿ ಅಂತಿದ್ದಾರೆ, ಬಟ್ ಅವ್ರನ್ನ ಕರ್ಕೊಂಡು ಹೋಗೋದಿಲ್ಲ, ನಾವೇ ಹೋಗ್ಬಿಟ್ಟು ಬಂದ್ಬಿಡ್ತೀವಿ. ನಿನ್ನ ಕರ್ಕೊಂಡು ಹೋಗ್ಬೇಕು ಮಗಳೇ ನಾನು, ನಿನ್ನ ಕರ್ಕೋಗ್ದಾರ ಆಗಲ್ಲ. ಸೊ ಓಕೆ ಗಾಯ್ಸ್, ತೋರಿಸ್ತೀನಿ ಹೋದ್ಮೇಲೆ ಅಲ್ಲಿ.
ಗೈಸ್, ಆಟೋಗೆ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಸೊ ಅವರೆಲ್ಲ ಹೊರಗಡೆ ಹೋಗಿದ್ರು ಅಂತ ಹೇಳಿ ಸ್ವಲ್ಪ ಲೇಟಾಗೇನೋ ಬಂದರು. ನಾವು ಇನ್ನೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿದ್ದೆ. ಆ್ಯಂಡ್ ಇನ್ನೊಂದು, ಅವ್ರು ಬರೋವರೆಗೂ ಏನೇನು ಮರ್ತಿದ್ದೆ ನಾನು, ಸೊ ಅದನ್ನೆಲ್ಲ ಎತ್ಕೊಳ್ಳೋದಕ್ಕೆ ನನಗೆ ಸ್ವಲ್ಪ ಅನುಕೂಲ ಆಯಿತು. ಸೊ ಆಮೇಲೆ ಅವ್ರು ಬಂದರು. ರೆಗ್ಯುಲರಾಗಿ ಹೋಗೋ ಆಟೋನೇನೆ ನಾನು. ಆಮೇಲೆ ನಾನು ನಮ್ಮ ಅಕ್ಕ ಹೋಗ್ತಾಯಿದ್ದೀವಿ. ನಮ್ಮ ಅಕ್ಕ ಏನು ಕಂಪ್ಲೇಂಟ್ ಹೇಳ್ತಾ ಇದ್ದಾಳೆ ಗೊತ್ತಾ? ಸ್ಕ್ಯಾನಿಂಗಲ್ಲೂ ಉಗಿತಾರೆ ನಿನಗೆ ನಡಿ, ಯಾಕಂತಂದರೆ ನೀನು ನೈಲ್ಸ್ ಅಷ್ಟು ಬಿಟ್ಟಿದ್ಯಲ್ಲ ಅಂತ. ಗೈಸ್, ನಮ್ಮನೇಲಂತೂ ಬರೀ ನೈಲ್ಸ್ ಕತೆನೇ, ಅಷ್ಟು ಬಿಟ್ಟಿದೆಯಲ್ಲ ನಡಿ, ಡಾಕ್ಟ್ರು ನಿಂಗೆ ಉಗಿಲಿಲ್ಲ ಅಂದರೆ ಕೇಳು ಅಂತಲೇ ಅದನ್ನೇ ವಾದ ಮಾಡ್ತಾಯಿದ್ಲು. ಸೊ ನಾನು ಆಯುಧ ಪೂಜೆ ಹಿಂದಿನ ವ್ಲಾಗು ಅಥವಾ ಆಯುಧ ಪೂಜೆ ಆದಮೇಲೆ ಹಾಕಿದ ವ್ಲಾಗಲ್ಲೇನೋ ನೈಲ್ಸ್ ಕಟ್ ಮಾಡಿದ್ದೀನಿ. ಸೊ ಗೊತ್ತಿರುತ್ತೆ ಅನಿಸುತ್ತೆ ಚೆಕ್ ಮಾಡಿರೋರಿಗೆ. ಆ್ಯಂಡ್ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದೀರಾ, ನೈಲ್ಸ್ ಈ ಟೈಮಲ್ಲಿ ಬಿಡಬಾರ್ದು ಸಿಸ್, ಕಟ್ ಮಾಡಿ ಅಂತ. ಹೌದು, ಬಟ್ ಏನಂದರೆ ನಾನು ಕಟ್ ಮಾಡಿದೆ ಆಮೇಲೆ. ಯಾಕಂತಂದರೆ ನಮ್ಮ ಅಕ್ಕಂಗೇನೋ ಪರ್ಚ್ಬಿಟ್ಟೆ ಅಂತ ಏನೋ ಹೇಳಿ ಫೀಲ್ ಆಗಿ ಕಟ್ ಮಾಡಿದೆ. ಸೊ ಆ ವಿಡಿಯೋ ನೋಡಿರೋರಿಗೆ ನೆನಪಿರುತ್ತೆ. ಆ್ಯಂಡ್ ನಾವು ಸ್ಕ್ಯಾನಿಂಗ್ ಸೆಂಟರ್ಗೆ ಬಂದು ಅದು ನಮ್ಮದೇನು ರಿಪೋರ್ಟ್ ಇದೆ ಅದೆಲ್ಲ ಕೊಟ್ಟು, ಅಮೌಂಟೆಲ್ಲ ಪೇ ಮಾಡಿ, ಸ್ಲಿಪ್ಪೆಲ್ಲ ಇಸ್ಕೊಂಡು ನಾನು ಬ್ಲಡ್ ಟೆಸ್ಟ್ ಮಾಡಿಸೋಣ ಅಂತ ಹೋದೆ. ಸೊ ನನಗೆ 11 ಥರ ಟೆಸ್ಟ್ ಬರೆದಿದ್ರು. ಸೊ ಅದು ಒಂದೇ ಸಲ ಅಂತ ಬ್ಲಡ್ ತೊಗೊಳ್ಳೋದು. ಬಟ್ ನಾನೇನು ಅಂದ್ಕೊಬಿಟ್ಟಿದ್ದೆ ಅಂದರೆ ಒಂದು ಟೆಸ್ಟ್ಗೂ ಒಂದೊಂದು ಸಲ ಬ್ಲಡ್ ತಗೋತಾರೆ ಅಂತ ಅಂದ್ಕೊಬಿಟ್ಟು ನಾನು ಫುಲ್ಲು ಗಾಬರಿ ಆಗಿಬಿಟ್ಟಿದ್ದೆ. ಯಾಕಂದರೆ ಫಾರ್ the first time ಅಲ್ವಾ ನಾನು ಈ ಥರ ಮಾಡಿಸ್ತಾ ಇರೋದು. ಸೊ ಹಾಗಾಗಿ ನಂಗೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಪೇಯ್ನ್ ಆಯಿತು. ಯಾಕಂತಂದರೆ ನಾನು ಬ್ಲಡ್ ತುಂಬ ಕೊಟ್ಟಿದ್ದೀನಿ ಗೈಸ್. ಅಂದರೆ ಟೆಸ್ಟು ಫೀವರ್ ಬಂದಿತ್ತಲ್ಲ, ಸೊ ಅವಾಗೆಲ್ಲ ಬ್ಲಡ್ ಟೆಸ್ಟ್ ಮಾಡಿಸಿದ್ದೀನಲ್ಲ, ಎವ್ರಿ ಡೇ ಬ್ಲಡ್ ಕೊಡ್ತಿದ್ನಲ್ಲ. ಸೊ ಹಾಗಾಗಿ ನನಗೆ ಹೆಂಗೆ ಅನ್ನಿಸ್ತಿತ್ತು ಅಂದರೆ, ಅಯ್ಯೋ ನನ್ನ ಬಾಡೀಲಿರೋ ಬ್ಲಡ್ಡೆಲ್ಲ ಹೋಗೇ ಬಿಡ್ತೈತೇನೋ ಅಂತ ಫೀಲ್ ಆಗ್ತಿತ್ತು ನನಗೆ. ಯಾಕಂದರೆ ನಾನು ಫೀವರ್ ಇದ್ದಾಗಲೂ ಬ್ಲಡ್ ಟೆಸ್ಟ್ ಮಾಡಿಸಿದ್ದೆ ಅಲ್ವಾ, ಸೊ ಅವಾಗಲೂ ಬ್ಲಡ್ ತೊಗೊಂಡು ಇವಾಗಲೂ ಅದೇ ಜಾಗದಲ್ಲಿ ಬ್ಲಡ್ ತೊಗೊಂಡಾಗ ತುಂಬ ಪೇಯ್ನ್ ಆಗುತ್ತೆ. ಸೊ ನಂಗೆ ನರನೇ ಊದ್ಕೊಂಡು ಬಿಟ್ಟಿತ್ತು ಹಾಗೆ ತೆಗ್ದು ತೆಗ್ದು. ಹಾಗಾಗಿ ನಂಗೆ ಸೀರಿಯಸ್ಲಿ ಅಳುನೇ ಬಂತು ಹೇಳಬೇಕಂತಂದರೆ. ಇಲ್ಲಿ ಸ್ಕ್ಯಾನಿಂಗ್ ಇವಾಗ ಮಾಡಲಿಲ್ಲ, ಡಾಕ್ಟರ್ ಬರೋದು 4 ಗಂಟೆ ಆಗುತ್ತೆ, ಆವಾಗ ಬನ್ನಿ ಅಂತ ಹೇಳಿದ್ರು. ಸೊ ನಾನು ಸರಿ ಆಯಿತು, ಆದರೆ ಅಷ್ಟೊತ್ತಿಗೆ ಡಾಕ್ಟ್ರು ಹೋಗಿಬಿಡ್ತಾರೆ ಅಂತ ಹೇಳಿ ನಮ್ಮಕ್ಕ ಬೇರೆ ಕಡೆ ಎಲ್ಲಾದರೂ ತೋರಿಸೋಣ ಅಂತ ಹೇಳಿದ್ಲು. ಸರಿ ನೋಡೋಣ ಏನು ಮಾಡೋದು ಹೇಳು ಮಮ್ಮಿ ಕಾಲ್ ಮಾಡಿ ಅಂತ ಅಂದ್ಕೊಂಡು ಕೇಳಿದ್ವಿ. ಆಮೇಲೆ ಮಮ್ಮಿಗೆ ಕಾಲ್ ಮಾಡಿ ನಮ್ಮ ಮಮ್ಮಿ ಪರವಾಗಿಲ್ಲ ನೋಡು, ಆದರೆ ತೋರಿಸು ಹೆಂಗಾಗುತ್ತೆ, ಇಲ್ಲಾಂತಂದರೆ ವಾಪಸ್ ಬಂದುಬಿಡಿ ಟೈಮ್ ಆಗುತ್ತೆ ಅಂದರು. ಸರಿ ಆಯಿತು ಮನೆಗೆ ಹೋಗೋಣ, ಅಶ್ವಿನಿ ಡಯಾಗ್ನೋಸ್ಟಿಕಲ್ ಒಂದರಲ್ಲಿ ಕೇಳ್ಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಅಕ್ಕ ಸರಿ ಹಣ್ಣು ತೊಗೊಳ್ಳೋಣ ಅಂದ್ಕೊಂಡು ಕೇಳಿದ್ಲು, ಬಟ್ ಹಣ್ಣು ಅವ್ರು ತುಂಬ ರೇಟ್ ಹೇಳಿದ್ರು. ಸರಿ ಆಯಿತು ಬರಬೇಕಾದ್ರೆ ತೊಗೊಳ್ಳೋಣ ಅಂದ್ಕೊಂಡು ಹೋದ್ವಿ.
ಗೈಸ್, ನಾನು ಹಾಸ್ಪಿಟ್ಲಿಗೆ ಅಂತ ಕರ್ಕೊಬಂದ್ರೆ ನಮ್ಮ ಅಕ್ಕ ನೋಡಿ ಎಲ್ಲಿಗೆ ಬಂದವಳೆ, ಬ್ಯಾಂಗಲ್ ಸ್ಟೋರಿಗೆ ಬಂದವಳೆ. ಇಲ್ಲಿ ತೋರಿಸ್ತೀನಿ ರೀ ನೋಡಿ, ಬ್ಯಾಂಗಲ್ ಸ್ಟೋರಿಗೆ ಬಂದವಳೆ ಕರ್ಕೊಂಡು. ಗೈಸ್, ಜೋರಾಗಿ ಚುಚ್ಬಿಟ್ಟು ಕೈಯೇ ಎತ್ತಕ್ಕಾಯ್ತಿಲ್ಲ ಗೈಸ್, ಸಿಕ್ಕಾಪಟ್ಟೆ ಕೈ ನೋಯ್ತೈತೆ ಯಪ್ಪ. ಏನಂತೆ?
ನಮ್ಮಕ್ಕ ಬ್ಯಾಂಗಲ್ ಸ್ಟೋರಲ್ಲಿ ಅವಳಿಗೆ ಏನೇನು ಬೇಕೋ ಸೊ ಒಂದಷ್ಟು ಥಿಂಗ್ಸ್ನ ತೊಗೊಂಡ್ಲು. ಸೊ ತಗೊಂಡಾದಮೇಲೆ ನಾವು ಜ್ಯೂಸ್ ಕುಡಿಯೋಣ ಇರು ಅಂತ ಅಂದ್ಕೊಂಡು ಬಂದ್ವಿ. ಅಂದರೆ ಅಲ್ಲಿ ಒಂದು ಅಶ್ವಿನಿ ಡಯಾಗ್ನೋಸ್ಟಿಕ್ಗೇನೋ ಬಂದ್ವಲ್ಲ, ಸೊ ಹಾಗಾಗಿ ಅಲ್ಲೇ ನಿಯರಲ್ಲೇ ಜ್ಯೂಸ್ ಕುಡ್ಕೊಂಡು ಹೋಗೋಣ, ಯಾಕಂದರೆ ಅಲ್ಲಿ ಅಶ್ವಿನಿ ಡಯಾಗ್ನೋಸ್ಟಿಕಲ್ಲಿ ಎಷ್ಟೊತ್ತಾಗುತ್ತೆ ಏನೋ ಗೊತ್ತಿಲ್ಲ ಅಂತ ಹೇಳಿ ಜ್ಯೂಸ್ ಕುಡಿಯೋಣ ಅಂತ ಬಂದ್ವಿ. ಯಾಕಂದ್ರೆ ತುಂಬ ಟಯರ್ಡ್ ಆಗುತ್ತಲ್ಲ, ಸೊ ನಮ್ಮ ಅಕ್ಕನೂ ಕನ್ಸೀವ್ ಇರೋದ್ರಿಂದ ನಾನು ಕನ್ಸೀವ್ ಇರೋದ್ರಿಂದ ಸಿಕ್ಕಾಪಟ್ಟೆ ಟಯರ್ಡ್ ಆಗುತ್ತೆ. ಆ್ಯಂಡ್ ಇನ್ನೊಂದು ನಮ್ಮ ಅಕ್ಕಂಗೆ ತುಂಬ ಅಂದರೆ ತುಂಬ ಕೆಮ್ಮಾಗಿಬಿಟ್ಟಿದೆ, ಯಾಕೆ ಅಂತಲೇ ಗೊತ್ತಿಲ್ಲ. ಸೊ ಅವಳೂ ಕೂಡ ಹಾಸ್ಪಿಟಲಿಗೆ ತೋರಿಸಿದ್ಲು. ಸೊ ಅವಳಿಗೂ ಸ್ಕ್ಯಾನ್ ಕೂಡ ಬರೆದಿದ್ದಾರೆ, ಸೊ ಅವಳು ಮಾಡಿಸ್ಬೇಕು. ಬಟ್ ಇವಾಗ ಅಲ್ಲ ಅನಿಸುತ್ತೆ ಅವಳ ಸ್ಕ್ಯಾನು. ಆ್ಯಂಡ್ ನಾನು ಮೂಸಂಬಿ ಜ್ಯೂಸ್ ಏನೋ ತೊಗೊಂಡೆ, ಯಾಕಂದರೆ ಅದೇ ಅಲ್ವಾ ಸುಸ್ತಿಗೆ ಸರಿ ಹೋಗೋದು. ಸೊ ಹಾಗಾಗಿ ಆ ಜ್ಯೂಸನ್ನ ತೊಗೊಂಡೆ ನಾನು. ನಮ್ಮ ಅಕ್ಕನೂ ಕೂಡ ಅಷ್ಟೇ, ಅವಳು ನಂಗೆ ಆಯ್ತಲ್ಲ ನೀನು ವೀಡಿಯೋ ಮಾಡಬೇಡ ಅಂದ್ಕೊಂಡೇನೋ ಹೇಳ್ತಾ ಇದ್ಲು. ಸೊ ಅವಳು ಕೂಡ ಸೇಮ್ ಜ್ಯೂಸೇ ತೊಗೊಂಡಿದ್ದು, ಮೂಸಂಬಿನೇ.
ಸೊ ಮೂಸಂಬಿ ಜ್ಯೂಸನ್ನೇ ಕುಡ್ಕೊಂಡು ನಮ್ಮ ಅಕ್ಕ ಹಾಗೇನೋ ಪಿಜ್ಜಾ ತಿನ್ನಬೇಕು ಅಂತ ಬೈಕೆ ಹಾಕಿಬಿಟ್ಟಿದ್ದಂತೆ. ಸೊ ಹಾಗಾಗಿ ಅವಳು ಪಿಜ್ಜಾ ತಿನ್ನಬೇಕು ಅಂತ ಹೇಳಿದ್ಲು. ಸರಿ ಆಯಿತು ನಡಿ ಕೊಡಿಸ್ತೀನಿ ಅಂತ ಹೇಳಿ ನಾನು ಕರ್ಕೊಂಡೋದೆ. ಅವಳು ಕನ್ಸೀವ್ ಆದಮೇಲೆ ನಾನು ಅವಳಿಗೇನೂ ಕೊಡಿಸಿರ್ಲಿಲ್ಲ. ಸರಿ ಆಯಿತು ಅಂತ ಹೇಳಿ ಪಿಜ್ಜಾ ತಿನ್ನೋಣ ಅಂತ ಹೋದ್ವಿ. ಸೊ ನಾವು ಯಾವ ಪಿಜ್ಜಾ ತಿನ್ನೋದು ಏನು ಅಂತ ನೋಡ್ತಾ ಇದ್ವಿ. ಈ ಸಲನೂ ಕೂಡ ಕಾರ್ನ್ ಪಿಜ್ಜಾನೇ ತೊಗೊಂಡ್ವಿ ನಾನು ನಮ್ಮಕ್ಕ. ಅಂದರೆ ನಾನೇನು ತಿನ್ನಲ್ಲ, ಸೊ ಅವಳಿಗೆ ಬಯಕೆ ಆಗಿರೋದು, ನನಗಂಥ ಬಯಕೆ ಎಲ್ಲ ಏನೂ ಆಗಿಲ್ಲ. ಸೊ ನನಗೆ ಏನು ತಿನ್ನಬೇಕು ಅನಿಸುತ್ತೆ, ಸೊ ನಾನೇ ಮಾಡ್ಕೊಂಡು ತಿಂದ್ಬಿಡ್ತಿದ್ದೆ. ಹಾಗಾಗಿ ನಮ್ಮ ಖುಷಿ ಯಶಿಕುನ ನಾವು ಕರ್ಕೊಂಡು ಹೋಗಿರಲಿಲ್ಲ ಅಲ್ಲ ಹಾಸ್ಪಿಟಲ್ಗೆ. ಸೊ ಅವ್ರಿಗೆ ಏನೇನು ಬೇಕು ಅಂತ ಹೇಳಿ ತೊಗೋತಾ ಇದ್ದೋ ನಾವು. ನಾನು ಹಾಗೆ ಇಲ್ಲಿ ತುಂಬ ಚೆನ್ನಾಗಿ ಇಟ್ಕೊಂಡಿರ್ತಾರೆ, ಕ್ಲೀನಾಗಿರುತ್ತೆ, ಹಾಗಾಗಿ ವೀಡಿಯೋ ಮಾಡ್ಕೋತಿದ್ದೆ. ಆ್ಯಂಡ್ ನಮ್ಮ ಅಕ್ಕ ಒಂದು ಐಸ್ ಕೂಡ ಕೇಳ್ತಾಯಿದ್ಲು. ಹಾಗಾಗಿ ಅವಳು ಏನು ತೊಗೋತಾಳೆ ತೊಗೊಳ್ಳಿ ಅಂತ ಅಂದ್ಕೊಂಡು ನೋಡ್ತಾ ಇದ್ದೆ ನಾನು. ನನಗೆ ಇದು ಇಷ್ಟ, ಬೆಟ್ಟದ ನೆಲ್ಲಿಕಾಯಿನ ಡ್ರೈ ಮಾಡಿರ್ತಾರಲ್ಲ ಅದು ತುಂಬ ಇಷ್ಟ. ಸೊ ಹಾಗಾಗಿ ಅದು ನನಗೆ ಬೇಕು ಅಂತ ಹೇಳಿ ನಾನು ಅದನ್ನು ನನಗೆ ಅಂತ ತಗೊಂಡೆ. ಸೊ ನಮ್ಮಕ್ಕ ಖುಷಿ ಯಶಿಕಂಗೆ ಚಾಕ್ಲೇಟ್ ತೊಗೋತಾ ಇದ್ದಾಳೆ. ನಾನು ಎಲ್ಲ ಥರದ್ದು ಎರಡೆರಡು ತಗೋ ಅಂತ ಹೇಳಿದೆ. ಸೊ ಹಾಗಾಗಿ ಅವಳು ಅಲ್ಲಿ ಏನು ಎಷ್ಟು ಥರ ಇದೆ ಸೊ ಅಷ್ಟೂ ಎರಡೆರಡು ತಗೋತಾ ಇದ್ಲು. ಅಂದರೆ ನಾವು ಏನೇ ತೊಗೊಂಡ್ರು ಎರಡೆರಡು ತೊಗೋತೀವಲ್ವ, ಸೊ ಹಾಗಾಗಿ ತಗೋತಾ ಇದ್ವಿ. ಚಾಕ್ಲೇಟು ನಿಜ ತುಂಬ ಚೆನ್ನಾಗಿತ್ತು. ಬಟ್ ನಾನು ಅದಾದಮೇಲೆ ಅಲ್ಲೇ ಚಾಕ್ಲೇಟ್ ಹತ್ರ ಹುಣ್ಸೆಹಣ್ದು ಏನೋ ಬರುತ್ತೆ, ಸೊ ಅದನ್ನು ಕೂಡ ತಗೋ ಅಂತ ಹೇಳಿದೆ ನಮ್ಮ ಅಕ್ಕನಿಗೆ. ನಮ್ಮಕ್ಕ ಸಾಕು ಇದು ಚಾಕ್ಲೇಟ್ ಮಾತ್ರ ಇಷ್ಟೇ ಸಾಕು ಅಂತ ಹೇಳ್ತಾ ಇದ್ಲು. ಸೊ ಅಲ್ಲೇ ನೋಡಿ ನಾನು ತೋರಿಸ್ತಾ ಇದ್ದೀನಲ್ಲ ಇವಾಗ ಹುಣ್ಸೆಹಣ್ಣು, ಸೊ ಅದನ್ನು ನನಗೆ ಬೇಕು ಅಂತ ಹೇಳಿ ಅದನ್ನು ತೊಗೊಳಕ್ಕೆ ಹೇಳಿದೆ. ನಮ್ಮಕ್ಕನೂ ಬೇರೆ ಬೇರೆ ಏನೇನೋ ತೊಗೊಂಡ್ಲು ಅಲ್ಲಿ. ಮತ್ತು ಅದ್ರ ಪಕ್ಕದಲ್ಲಿ ಒಂದು ಚಾಕ್ಲೇಟ್ ಐತೆ, ಒಳ್ಳೆ ಫಿಶ್ದು ಕಲ್ಲಿದ್ದಂಗೆ, ಫಿಶ್ ಟ್ಯಾಂಕಲ್ಲಿ ಕಲ್ಲು ಹಾಕ್ತೀವಲ್ಲ ಆ ಥರ ಚಾಕ್ಲೇಟು. ನಂಗೆ ಅದನ್ನ ನೋಡಿ ನಗು ಬರ್ತಾಯಿತ್ತು, ನಂಗೆ ಇದೇನು ಹಿಂಗೈತಲ್ಲ ಅಂತ ಹೇಳಿ. ಸೊ ನಮ್ಮಕ್ಕ ಇಲ್ಲಿ ಐಸ್ ನೋಡ್ತಾಯಿದ್ಲು. ನಾನು ಐಸೆಲ್ಲ ಏನೂ ತಿನ್ನೋದಿಲ್ಲ. ಅವಳಂದರೆ ಇದು ಸಪೋಟ ಹಣ್ಣೇನೋ ತಿನ್ನಬೇಕು ಅಂತ ಅಂದ್ಕೊಂಡಿದ್ಲು. ಬಟ್ ಸಪೋಟ ಹಣ್ಣು ಆವಾಗ ಸೀಸನ್ ಅಲ್ಲ, ಎಲ್ಲೂ ಸಿಗಲೂ ಇಲ್ಲ ನಮಗೆ. ಸೊ ಹಾಗಾಗಿ ಅವಳು ಸಪೋಟ ಹಣ್ಣಂದೇ ಐಸ್ ಕ್ರೀಮ್ ತೊಗೊಳ್ಳೋಣ ಅಂದ್ಕೊಂಡು ನೋಡ್ತಾಯಿದ್ಲು ಅವಳು. ಸೊ ಅದು ಅಲ್ಲಿ ಇತ್ತು, ಹಾಗಾಗಿ ಅವಳು ಅದನ್ನೇ ತೊಗೊಂಡ್ಲು. ಆಮೇಲೆ ಕೇಕೆಲ್ಲ ಇಲ್ಲಿ ತುಂಬ ಚೆನ್ನಾಗಿರುತ್ತಲ್ಲ ಕಲೆಕ್ಷನ್ಸು, ಹಾಗಾಗಿ ಹಂಗೆ ಒಂದು ರೌಂಡ್ ವೀಡಿಯೋ ಮಾಡ್ತಿದ್ದೆ. ನನಗೆ ನಿಜ ಕೇಕ್ ನೋಡಿಬಿಟ್ಟು ತಿನ್ನಬೇಕು ಅಂತ ಅನ್ನಿಸ್ತಿತ್ತು, ಯಾಕಂದರೆ ಅಷ್ಟು ಚೆನ್ನಾಗಿದೆ, ನೀವೇ ನೋಡ್ತಾ ಇರ್ಬೋದು. ನೋಡಿ ಕೊನೆಗೂ ಅವಳು ಸಪೋಟ ಹಣ್ಣಿಂದೇನೆ ತೊಗೊಂಡಿದ್ದಾಳೆ ಐಸ್ ಕ್ರೀಮ್ನ. ಬಟ್ ನಾನು ಅದನ್ನು ಕೂಡ ನಾನೇನು ತಿನ್ನೋದಿಲ್ಲ, ಯಾಕಂದರೆ 3 ಮಂತ್ವರೆಗೂ ಆಲ್ಮೋಸ್ಟ್ ನಾನು ಏನೂ ತಿಂದಿಲ್ಲ. Because ನಾನು ಫೀವರ್ ಇದ್ದಿದ್ದರಿಂದ, ಆಮೇಲೆ ನಮ್ಮ ಅಮ್ಮ ಅವರು ನನಗೇನು ಕೊಟ್ಟಿರಲಿಲ್ವಲ್ಲ, ಹಾಗಾಗಿ ನಾನು ಏನೂ ತಿಂದಿರಲಿಲ್ಲ. ಎಲ್ಲ ತಗೊಂಡು ನಾವು ವೆಯ್ಟ್ ಮಾಡ್ತಾಯಿದ್ದೋ, ಯಾಕಂದರೆ ಪಿಜ್ಜಾ ಮತ್ತು ಫ್ರೆಂಚ್ ಫ್ರೈ ಏನೋ ಆರ್ಡರ್ ಮಾಡಿದ್ವಿ. ಸೊ ಅದು ಬರೋವರೆಗೂ ವೆಯ್ಟ್ ಮಾಡಬೇಕಲ್ವ, ಹಾಗಾಗಿ ಕುತ್ಕೊಂಡು ನಾನು ನಮ್ಮ ಅಕ್ಕ ನೋಡ್ತಾಯಿದ್ವಿ ಮೆನುನ. ಆ್ಯಂಡ್ ಆಮೇಲೆ ನಾವು ಹೇಳಿದ್ದೆಲ್ಲ ಆರ್ಡರು ಪ್ಯಾಕ್ ಆಯಿತು. ಸೊ ಆಮೇಲೆ ನಾವು ತೊಗೊಂಡು ಆಟೋಗೇನು ಕಾಲ್ ಮಾಡಲಿಲ್ಲ, ಹುಡುಗ ಬ್ಯುಸಿ ಇದ್ದ ಅಂತೇಳಿ ಅಲ್ಲೇ ಆಟೋಗೆ ಹೇಳಿ ಹೋಗ್ತಾಯಿದ್ದೀವಿ ನಾವು. ಸೊ ಮನೆಗೆ ಬಂದ್ವಿ. ನಮ್ಮ ಮಕ್ಕಳಂತೂ ಫುಲ್ಲು ಖುಷಿಯಾಗಿಬಿಟ್ಟಿದ್ರು ಪಿಜ್ಜಾ ಅಂತ ಹೇಳಿ.
ಅಂದರೆ ತಿನ್ನಲ್ಲ ಮಕ್ಕಳು, ಹೆಂಗಂದರೆ ತಿನ್ನಲ್ಲ, ಬಟ್ ಅವರಿಗೆ ಈ ಥರ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಆದರೆ ತಿನ್ನೋದು ಅಂತಂದರೆ ಆಗಲ್ಲ. ಸುಮ್ಮನೆ ಏನೋ ಮಕ್ಕಳೇ ಹಾಗಲ್ವಾ, ಆಸೆ ಪಡೋದು ಜಾಸ್ತಿ. ಹಾಗಾಗಿ ನಾವು ಅವರು ಬಿಚ್ಚ ಚಿಕ್ಕಿ ಬೇಗ ಬಿಚ್ಚು, ಚಿಕ್ಕಿ ಬೇಗ ಬಿಚ್ಚು ಅಂತ ಹೇಳ್ತಾಯಿದ್ರು. ಅಂದರೆ ನೋಡೋದಕ್ಕೇ ಒಂಥರ ಖುಷಿ ಅವ್ರಿಗೇನೋ ಒಂಥರ. ಸೊ ನಾವು ತೊಗೊಂಡಿದ್ದು ಕಾರ್ನ್ ಪಿಜ್ಜಾ. ನಾವು ಪಿಜ್ಜಾ ಬರ್ಗರೆಲ್ಲ ಆಸೆ ಪಟ್ಟು ನಾವೇನು ತಿನ್ನೋದಿಲ್ಲ. ಬಟ್ ನಮ್ಮಕ್ಕ ಏನೋ ಪ್ರೆಗ್ನೆನ್ಸಿ ಅಲ್ವಾ ಅಂತ ಅಂದ್ಕೊಂಡು ಅವಳಿಗೆ ಬೈಕೆ ಆಗಿರೋದ್ರಿಂದ ಅವಳು ತಿಂತಾಯಿದ್ದಾಳೆ ಅಷ್ಟೇ. ಇಲ್ಲಾಂದರೆ ಅವಳು ನಿಜವಾಗ್ಲೂ ತಿನ್ನಲ್ಲ. ನಮ್ಮ ಭಾವ ಅದನ್ನೇ ಹೇಳ್ತಾರೆ, ಅವಳು ಏನು ತಿನ್ನಲ್ಲ, ಅದಕ್ಕೆ ನನಗೆ ಪಿಜ್ಜಾ ತಿನ್ನೋದಕ್ಕೆಲ್ಲ ಕರ್ಕೊಂಡೇ ಹೋಗಲ್ಲ ಅಂತ. ಅಂದರೆ ಕರ್ಕೊಂಡು ಹೋಗಿದ್ದ ತಕ್ಕಂತೆ ತಿನ್ನಲ್ಲ, ವೇಸ್ಟ್ ಮಾಡ್ತಾರೆ ಅಂತ ಹೇಳಿ ಅವರು ಕರ್ಕೊಂಡು ಹೋಗೋದಿಲ್ಲ.
ಗೈಸ್, ಇವಾಗ ಹಾಸ್ಪಿಟಲಿಂದ ಜಸ್ಟ್ ಬಂದು ಮನೆಗೆ. ಮತ್ತೆ 4 ಗಂಟೆಗೆ ಹೋಗಬೇಕು ನಾವು. ಡಾಕ್ಟ್ರೇ ಇಲ್ಲ, ಎಲ್ಲ ಸ್ಕ್ಯಾನಿಂಗ್ ಹತ್ರನೂ ಡಾಕ್ಟ್ರ್ ಇಲ್ಲ. ಮಮತಾ ಗಂಗಾಗೂ ಕೂಡ ಹೋಗಿದ್ದು, ಅಶ್ವಿನಿ ಡಯಾಗ್ನೋಸ್ಟಿಕ್ಕಿಗೂ ಹೋಗಿದ್ದು, ಮತ್ತು ಹುಣಸೂರು ಡಯಾಗ್ನೋಸ್ಟಿಕ್ಕಲ್ಲಿ ನಾನು ತೋರಿಸಿದ್ದು. ಸೊ ಅಲ್ಲೂ ಕೂಡ ಡಾಕ್ಟ್ರ್ ಇರಲಿಲ್ಲ. ಹಾಗಾಗಿ ಅಲ್ಲಿಗೆ ಹೋಗಿದ್ದೆ, ಇರ್ತಾರೇನೋ ಬೇಗ ತೋರಿಸ್ಕೊಂಡು ಬರೋಣ ಅಂತ. ಬಟ್ ಅಲ್ಲೂ ಇರಲಿಲ್ಲ. ಸೊ ಹಾಗಾಗಿ ಮತ್ತೆ 4 ಗಂಟೆಗೆ ಹೋಗಬೇಕು. ನೋಡೋಣ, 4 ಗಂಟೆಗೆ ಹೋಗ್ಬೇಕಾದ್ರೆ ನನ್ನ ಜೊತೆ ನಮ್ಮ ಅಕ್ಕ ಬರ್ತಾಳ ಇಲ್ಲ ನಮ್ಮ ಅಮ್ಮ ಬರ್ತಾರ ಅಂತ ನೋಡ್ಬೇಕು. ನಮ್ಮ ಅಮ್ಮಂಗೆ ಹೇಳಿದ್ದೀನಿ, ನೀವು ಆವಾಗ ಅವಳು ಬಂದವಳು, ಇವಾಗ ನೀನು ಬಾ ಅಂತ. ನಮ್ಮ ಅಕ್ಕಂಗೂ ಸುಸ್ತು ಪಾಪ, ಅವಳಿಗೂ ಆಗಲ್ಲ. ಸೊ ಆಟೋದಲ್ಲಿ ಹೋದ್ರೂ ಕೂಡ ಆಗಲಿಲ್ಲ, ನಮಗೂ ಸುಸ್ತು, ಸಿಕ್ಕಾಪಟ್ಟೆ ಸುಸ್ತು. ಇವಾಗ ಸ್ವಲ್ಪ ವ್ಯಾಕ್ಲಿಕ್ಕೆ ಆಗೋ ಥರ ಫೀಲು. ಸೊ 4 ಗಂಟೆಗೆ ಹೋಗ್ಬೇಕಾದ್ರೆ ಸಿಗ್ತೀನಿ. ಯಶಿಕಾ, ನಿಮ್ಮ ಕೂದಲೇನು ಇಷ್ಟು ಉದ್ದ ಬಂದಿದೆ, ಯಾವ ಶಾಂಪು ಹಾಕ್ತಾ ಇದ್ದೀರಾ? ಸೊ ಅಲ್ಲೋಗಿ, ಅಲ್ಲಿ ಬೆಳಕಿಗೆ ಹೋಗಿ. ಹಾಂ, ತೋರಿಸಿ.
ಕೋಲ್ಗೇಟ್.
ಸೈಡ್ ಬಾ.
ನಾವು ಕೋಲ್ಗೇಟ್ ಶಾಂಪು.
ಕೋಲ್ಗೇಟ್ ಶಾಂಪು ಹಾಕ್ತಾ ಇದ್ದೀರಾ? ನಿಮ್ಮ ಪಾಪುಗೆ ಏನು ಹೆಸರು? ಓ, ನಿಮ್ಮ ಕೂದಲು ಇಷ್ಟೊಂದು ಉದ್ದ ಬಂದ್ಬಿಟ್ಟಿದೆ. ಕ್ಲಿನಿಕ್ ಪ್ಲಸ್ಸಾ ಕೋಲ್ಗೇಟಾ?
Clinic plus.
ಮತ್ತು ಕೋಲ್ಗೇಟ್ ಅಂದೆ.
ಅವಳು ಕೋಲ್ಗೇಟ್ ಹಾಕ್ತೇನೆ, ನಾವು ಕ್ಲಿನಿಕ್ ಪ್ಲಸ್.
ಕೋಲ್ಗೇಟು ಹಲ್ಲು ಜಕ್ ಹಾಕೋದು. ಪಾಪು ಹೆಸ್ರೇನು?
ಪಾಪ ಹೆಸರು ಇನ್ನೂ ಇಕ್ಕಿಲ್ಲ.
ಇನ್ನೂ ಇಕ್ಕಿಲ್ವ? ಎಷ್ಟು ತಿಂಗಳು?
ಇನ್ನ ಒಂದು ತಿಂಗಳು.
ಒಂದು ತಿಂಗಳು. ನಿಮ್ಮ ಪಾಪು ಹೆಸರು?
ನಮಗಿನ್ನ ಗೊತ್ತಿಲ್ಲ.
ಇನ್ನೂ ಪಾಪು ಆಗಿಲ್ವಾ?
ನಾಯೇನು ಇದು ಬ್ಯಾಗು.
ಬ್ಯಾಗಲ್ಲ, ಅದು ಡಾಗು.
ಚಾಕ್ಲೇಟ್ ಕೊಡು ಪಾಪಗೆ, ಚಾಕ್ಲೇಟ್ ಕೊಡು.
ಆ್ಯಂಡ್ ನಾನು ನನಗೆ ನೆಲ್ಲಿಕಾಯಿ ತಿನ್ನಬೇಕು ಅಂತ ಅನ್ನಿಸ್ತು ಅಂತ ಹೇಳಿ ನಮ್ಮ ಮಮ್ಮಿಗೆ ಹೇಳಿ ನೆಲ್ಲಿಕಾಯಿನ ತರಿಸಿದ್ದೆ. ಸೊ ಈ ಟೈಮಲ್ಲಿ ಹುಳಿ ತಿನ್ನಬೇಕು ಅಂತ ಅನಿಸುತ್ತೆ ಯಾರೇ ಪ್ರೆಗ್ನೆನ್ಸಿ ಆದ್ರೂ. ಸೊ ನನಗೂ ಕೂಡ ಅಷ್ಟೇ ಹುಳಿ ತಿನ್ನಬೇಕು ಅಂತ ಅನ್ನಿಸುತ್ತೆ. ಹಾಗಾಗಿ ತರಿಸಿದ್ದೆ ನಾನು ತಿನ್ನಬೇಕು ಅಂತ ಹೇಳಿ. ನಮ್ಮಕ್ಕ ಏನು ತಿನ್ನಲಿಲ್ಲ, because ಅವಳಿಗೆ ಸಿಕ್ಕಾಪಟ್ಟೆ ಕೆಮ್ಮಿತ್ತು, ಹಾಗಾಗಿ ಅವಳೇನು ತಿನ್ನಲಿಲ್ಲ. ನಾನು ಅದಕ್ಕೆ ಉಪ್ಪು ಖಾರ ಹಾಕಿ ಬೆಲ್ಲ ಹಾಕಿ ಒಂದು ಸಲ ಹೇಮ ನನಗೆ ಮಾಡಿಕೊಟ್ಟಿದ್ಲು, ಅಂದರೆ ನಮ್ಮ ಅಜ್ಜಿ ಮಾಡಿಕೊಟ್ಟಿದ್ಲು. ಸೊ ಅದು ನೆನಪಾಗಿ ಹಾಗೆ ಮಾಡಿದೆ ನಾನು. ಬಟ್ ನಂಗೆ ಇಷ್ಟ ಆಯಿತು. ನಮ್ಮ ಖುಷಿ ಹುಳಿ ಉಪ್ಪು ಖಾರ ಅಂದ್ಕೊಂಡು ಅಂತ ಇದ್ಲು, ಸ್ವೀಟು ಐತೆ ಎಲ್ಲನೂ ಐತೆ ಅಂದ್ಕೊಂಡು.
ಗೈಸ್, ಇವಾಗ ಸ್ಕ್ಯಾನಿಂಗ್ ಹತ್ರ ಬಂದ್ವಿ ನಾವು. ಬಟ್ ಏನಂತಂದರೆ ಸ್ಕ್ಯಾನಿಂಗಿಗೆ ಆಧಾರ್ ಕಾರ್ಡ್ ಕೂಡ ಬೇಕಂತೆ.
ಸೊ ಗೊತ್ತಿರಲಿಲ್ಲ ನನಗೆ, ನಮ್ಮ ಅಕ್ಕಂಗೆ ಗೊತ್ತಿತ್ತು, ಹೇಳಿಲ್ಲ ಅವಳು. ಸೊ ಹಾಗಾಗಿ ಆಧಾರ್ ಕಾರ್ಡ್ನ ಜೆರಾಕ್ಸ್ ಮಾಡ್ಸೋಣ ಅಂತ ಬಂದಿದ್ದೀವಿ. ಅಂದರೆ ಜೆರಾಕ್ಸ್ ಅಂತ ಮಾಡಲ್ಲ ಇಲ್ಲಿ, ಪ್ರಿಂಟ್ ತೆಗ್ಸೋಣ ಅಂತ ಎಮರ್ಜೆನ್ಸಿಗೆ. ಸೊ ಜೆರಾಕ್ಸ್ ಮಾಡಿಸಿದ್ರೆ ಒಂದು 2-3 ರುಪಿ, ಈಗ ಪ್ರಿಂಟ್ ತೆಗ್ಸಿರೋದ್ರಿಂದ 10 ರುಪಿ. ಸೊ ಇವಾಗ ವಾಟರ್ ಕುಡ್ಕೊಂಡು ವಾಕ್ ಮಾಡಿಕೊಂಡು ಕೆಳಗೆ ಹೋಗಬೇಕು. ನಾನು ಹೆಸರು ಆವಾಗಲೇ ಬರ್ಸಿದ್ದೆ, ಸಂಜು ಫ್ರೆಂಡ್ ಇದ್ರು ಒಬ್ಬರು. ಸೊ ಹಾಗಾಗಿ ಇವಾಗ ಹೋಗ್ಬೇಕು, ನೋಡೋಣ. ಒಂದು 2-3 ಮೆಂಬರ್ ಆದಮೇಲೆ ಬಿಡ್ಬೋದು ಅನ್ಸುತ್ತೆ, I think, ಗೊತ್ತಿಲ್ಲ ನನಗೆ ಅಷ್ಟು, ನೋಡಬೇಕು. ಸೊ ನಾನಿವಾಗ ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಇದ್ದೀನಿ, ಮೇಲೆ ಟೆರೆಸ್ ಮೇಲೆ. ಸೊ ನಮ್ಮ ಅಕ್ಕ ಶೈ ಶೈ ಆಗ್ತಾಯಿದ್ದಾಳೆ, ಯಾಕೋ ಗೊತ್ತಿಲ್ಲ. ಸೊ ಓಕೆ ಗೈಸ್, ಕೆಳಗಡೆ ಹೋದ್ಮೇಲೆ ಎಲ್ಲ ಸ್ಕ್ಯಾನಿಂಗ್ ಎಲ್ಲ ಮಾಡಾದ್ಮೇಲೆ ರಿಪೋರ್ಟ್ ತೋರಿಸ್ತೀನಲ್ಲ, ಅವಾಗ ಸಿಗ್ತೀನಿ. ಗೈಸ್, ನಾವು ಇವಾಗ ಜಸ್ಟ್ ಹಾಸ್ಪಿಟಲಿಂದ ಮನೆಗೆ ಬಂದ್ವಿ. ಸೊ ರಿಪೋರ್ಟ್ ಕೊಟ್ಟಿದ್ದಾರೆ. ಇವಾಗ ಜಸ್ಟ್ 1.5 ಮಂತ್ ಅಷ್ಟೇ. ಸೊ ನೋಡಿ, ಹಾಗಾಗಿ ಫುಲ್ ಚಿಕ್ಕದು. ಸೊ ಎಲ್ಲ ನಾರ್ಮಲ್ ಇದೆ, ಏನೂ ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ಇನ್ನೊಂದು ಬ್ಲಡ್ ಟೆಸ್ಟ್ ಕೂಡ ಬರೆದಿದ್ದಾರೆ. ಬ್ಲಡ್ ಟೆಸ್ಟ್ ಅದು ಚೆಕಪ್ ಆಗಿದೆ, ಇನ್ನೂ ರಿಪೋರ್ಟ್ ಬಂದಿಲ್ಲ. ಅದು ಬಂದು 11 ಥರ ಏನೋ ಬ್ಲಡ್ ಟೆಸ್ಟ್ ಬರೆದಿದ್ದಾರೆ. ಸೊ ಸಂಜೆಗೂ ಕೂಡ ಒಂದು ಬ್ಲಡ್ ಟೆಸ್ಟ್ ಬರೆದಿದ್ದಾರೆ, ಅದು ಸಂಜೆನೇ ಬರಬೇಕು ಮಾಡಿಸೋದಕ್ಕೆ. ನಮಗೆ ಆ ರಿಪೋರ್ಟು ಬ್ಲಡ್ದು ಎಲ್ಲ ರಿಪೋರ್ಟು ಅಂದರೆ ಒಂದು ನಾಲ್ಕು ಇವಾಗಲೇ ಕೊಟ್ಟರು, ಇನ್ನೊಂದು ಮೂರೇನೋ 7:30 ಕೊಡ್ತೀನಿ ಅಂದರು. ಸೊ ಅಲ್ಲಿವರೆಗೂ ನಮಗೆ ವೆಯ್ಟ್ ಮಾಡೋದಕ್ಕಾಗೋದಿಲ್ಲ, ಸುಸ್ತು ಅಂತ ನಾನು ಮನೆಗೆ ಬಂದೆ. ಸೊ ನಮ್ಮ ಅಣ್ಣ ಬರ್ತಾನಲ್ಲ, ಇಲ್ಲೇ ಸ್ಲಿಪ್ ಇಟ್ಕೊಂಡಿದ್ದೀನಿ ನಾನು, ಕೊಟ್ಟು ಕಳಿಸ್ಬೇಕು, ಇದನ್ನು ಕೊಟ್ಟರೆ ಕೊಡೋದವರು. ಸೊ ಅದರಲ್ಲಿ ನಾರ್ಮಲ್ ಇದ್ದರೆ ಸಾಕು, ಯಾಕಂತಂದರೆ ಟ್ಯಾಬ್ಲೆಟ್ ತೊಗೋಬೇಕಾಗುತ್ತೆ, ಅದೇ ನನಗೆ ಬೇಜಾರು. ಇಲ್ಲಿ ಕೊಟ್ಟಿರೋ ಟ್ಯಾಬ್ಲೆಟೇ ನಂಗೆ ನುಂಗೋದಕ್ಕಾಗ್ತಾ ಇಲ್ಲ. ಸೊ ಹಾಗಾಗಿ ಆ್ಯಂಡ್ ಕರೆಕ್ಟಾಗಿ ಕಾಣಿಸಿಲ್ಲ ಅಂದರೆ ಬ್ಯಾಕ್ ಕ್ಯಾಮ್ರದಿಂದ ತೋರಿಸ್ತೀನಿ. ಸೊ ಇವಾಗ ಬಜ್ಜಿ ಮೆಣಸಿನ್ಕಾಯಿ ಏನೋ ತಂದಿದ್ದೀವಿ, ಬಜ್ಜಿ ಮಾಡ್ಬೇಕು ಇವಾಗ, ನಾನೇ ಮಾಡ್ತೀನಿ.
ಗೈಸ್, ಬಜ್ಜಿ ಎಲ್ಲ ಮಾಡಿ ನಾನು ಅಲ್ಲೆಲ್ಲ ಓಡಾಡಿದ್ದೆ ಅಂತ ಹೇಳಿ ನಂಗೆ ಸಿಕ್ಕಾಪಟ್ಟೆ ಟಯರ್ಡ್ ಆಯ್ತಿತ್ತು. ಸೊ ಹಾಗಾಗಿ ನನಗೆ ತಲೆನೋವು ಅಂತ ಹೇಳಿದ್ದಕ್ಕೆ ನಮ್ಮ ಯಶಿಕಾ ನಾನು ವಿಕ್ಸ್ ಹಚ್ಕೊಡ್ತೀನಿ ಬಾ ಚಿಕ್ಕಿ ಅಂತ ಹೇಳಿ ವಿಕ್ಸ್ ಹಚ್ತಾ ಇದ್ದಾಳೆ. ಅದನ್ನು ನಾನು ಖುಷಿ ಕೆಲೆ ವೀಡಿಯೋ ಮಾಡು ಅಂತ ಕೊಟ್ಟಿದ್ದೆ. ನಮ್ಮ ಖುಷಿ ವೀಡಿಯೋ ಮಾಡಬೇಕಾದ್ರೆ ಫೋನ್ನ ಶೇಕ್ ಮಾಡಿಬಿಟ್ಟಿದ್ದಾಳೆ, ಹಾಗಾಗಿ ಒಂಥರ ವಿಡಿಯೋ ಎಲ್ಲ ಶೇಕ್ ಆಗಿರೋ ಥರ ಇದೆ. ನೋಡಿ ಎಷ್ಟು ಕ್ಲೀನಾಗಿ ಅವಳು ವಿಕ್ಸ್ ಹಚ್ಕೊಡ್ತಾ ಇದ್ದಾಳೆ. ಸೊ ನಮ್ಮ ಮನೇಲಿ ಅವಳಿದ್ದಾಗ ಅವಳೇ ವಿಕ್ಸ್ ಹಚ್ಕೊಡೋದು, ಎಲ್ರಿಗೂ ಅವಳೇ ಹಚ್ಕೊಡ್ತಾಳೆ. ಆ್ಯಂಡ್ ಇನ್ನೊಂದು ಸಂಜುಗೂ ಕೂಡ ಬ್ಲಡ್ ಟೆಸ್ಟ್ ಹೇಳಿದ್ರಲ್ಲ, ಸೊ ಆ ಕ್ಲಿಪ್ಪಿಂಗ್ಸ್ನು ಕೂಡ ನಾನು ಇದೇ ವಿಡಿಯೋದಲ್ಲಿ ಆ್ಯಡ್ ಮಾಡ್ತಿದ್ದೀನಿ. ಸೊ ಅದನ್ನು ಕೂಡ ನೋಡಿ. ಸಂಜು ಆಯುಧ ಪೂಜೆ ಹಬ್ಬಕ್ಕೆ ಬಂದಿದ್ದರು. ಸೊ ಆವಾಗ ಅವ್ರಿಗೆ ಬ್ಲಡ್ ಟೆಸ್ಟು ಹೇಳಿದ್ದಿದ್ದು, ಅಂದರೆ ಅದಕ್ಕೂ ಮುಂಚೆನೇ ಹೇಳಿದರು, ಬಟ್ ಅವ್ರು ಹೆಂಗಿದ್ರು ಹಬ್ಬಕ್ಕೆ ಬರ್ತಾರಲ್ಲ ಅಂತ ಹೇಳಿ ನಾವು ಮಾಡಿಸಿರ್ಲಿಲ್ಲ. ಸೊ ಬಂದರು ಅವರು, ಹಬ್ಬ ಮುಗ್ದು ಒನ್ ಡೇಗೇನೋ ಹುಣಸೂರು ಡಯಾಗ್ನೋಸ್ಟಿಕ್ಗೆ ಹೋದ್ವಿ ನಾವು. ಆ್ಯಂಡ್ ಇನ್ನೊಂದೇನು ಅಂದರೆ ಆಯುಧ ಪೂಜೆಗೆ ಎಲ್ಲ ಕಡೆಯೂ ಹಬ್ಬ ಮಾಡಿದ್ಮೇಲೆ ಒಂದು 2 ಡೇಸ್ ಓಪನ್ ಮಾಡಲ್ಲ ಅಲ್ಲ. ಸೊ ಇಲ್ಲಿನೂ ಕೂಡ ಅಷ್ಟೇ ಬ್ಲಡ್ ಟೆಸ್ಟ್ ಅಷ್ಟೇ ಇದ್ದಿದ್ದು, ಸ್ಕ್ಯಾನಿಂಗ್ ಎಲ್ಲ ಏನಿರಲಿಲ್ಲ, ಯಾಕಂದರೆ ಡಾಕ್ಟರ್ ಬರೋದಿಲ್ಲ ಹಾಗಾಗಿ. ಸೊ ಬ್ಲಡ್ ಟೆಸ್ಟ್ ಆಗಿರೋದ್ರಿಂದ ನಮಗೆ ಅನುಕೂಲನೇ ಆಯಿತು ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಸಂಜು ಡ್ಯೂಟಿಗೆ ರಜಾ ಹಾಕಬೇಕಿತ್ತು. ಸೊ ಅವ್ರಿಗೂ ಹೆಂಗಿದ್ರು ರಜೆ ಇತ್ತಲ್ಲ ಒಂದು 2 ಡೇಸು, ಹಾಗಾಗಿ ನಮಗೂ ಸರಿ ಹೋಯಿತು. ಅವ್ರಿಗೆ ಒಂದೇ ಒಂದು ಟೆಸ್ಟ್ ಬರೆದಿದ್ದು, ಸೊ ಬ್ಲಡ್ ಟೆಸ್ಟ್ ಅಷ್ಟೇ. ಸಂಜು ನೋಡಿ ಎಷ್ಟು ಆರಾಮಾಗಿ ಕೂತವನೆ, ಅವನಿಗೇನು ಭಯನೇ ಆಯ್ತಾಯಿಲ್ಲ. ಅಂದರೆ ಸಾಮಾನ್ಯವಾಗಿ ಗಂಡುಮಕ್ಳು ಹೆದ್ರುಕೊಳ್ಳೋದಿಲ್ವಲ್ಲ, ಸೊ ಹಾಗಾಗಿ ಅವನು ಆರಾಮ್ಸಾಗಿ ಕೂತಿದ್ದ. ನಾನು ಹಂಗೂ ವೀಡಿಯೋ ಮಾಡ್ಕೊತಿದ್ದೆ. ಏನಂತಂದರೆ ಅವನಿಗೆ ಬ್ಲಡ್ ತೆಗೆಯೋದು ನೋಡಿ ನನಗೇನೆ ಭಯ ಭಯ ಆಯ್ತಾಯಿತ್ತು. ಸೊ ನನಗೂ ಅಷ್ಟೇ, ನಮ್ಮ ಅಕ್ಕ ವೀಡಿಯೋ ಮಾಡಿದ್ದಲ್ವ, ಅವಳು ನಾನು ಯಪ್ಪ ಯಪ್ಪ ಅಂತಿದ್ರೆ ಅವಳು ಫೀಲ್ ಮಾಡ್ತಿದ್ಲು. ಅಂದರೆ ನನಗೆ ನೋವಾಯ್ತಿತ್ತಲ್ಲ, ಸೊ ಹಾಗಾಗಿ ಅವಳಿಗೂ ನೋವಾಯ್ತಿತ್ತು ಅನಿಸುತ್ತೆ. ಅಂದರೆ ಫೀಲ್ ಮಾಡ್ತಾಯಿದ್ಲು ಅವಳು. ಸೊ ಇಲ್ಲಿ ಸಂಜೆ ತೆಗೆಯೋದು ನೋಡಿ ನಾನೇ ಹೆದ್ರ್ಕೋತಿದ್ದೆ, ಅವ್ನು ಆರಾಮ್ಸಾಗಿ ಸ್ಮೈಲ್ ಮಾಡ್ಕೊಂಡಿದ್ದ. ಸೊ ಅಲ್ಲಿಂದ ನಾವು ಮನೆಗೆ ಹೊರಟ್ವಿ. ನಾನು ಸಂಜು ಅಲ್ಲೇ ಏನಾದರೂ ತಿನ್ಕೊಂಡು ಹೋಗೋಣ ಅಂದ್ಕೊಂಡು ಹೋಗ್ತಾಯಿದ್ದೀವಿ. ಸಂಜು ಅವರು ಹೊರಡ್ತಾರೆ ನನ್ನನ್ನು ಬಿಟ್ಬಿಟ್ಟು, ಇವಾಗ ಅವರು ಮೈಸೂರಿಗೆ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Love you all, bye.